ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?
ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಂತೆ ಸರ್ಕಾರ, ಸರ್ಕಾರಂತೆ ಸರ್ಕಾರ.
ಹಾವೇರಿಯಿಂದ, ಗದಗದಿಂದ ಹಾವೇರಿವರೆಗೂ ಪಾದಯಾತ್ರೆ ಮಾಡಿ ಸುಮಾರು ಒಂದು 57 ಕಿಲೋಮೀಟರ್ ಪಾದಯಾತ್ರೆಯನ್ನು ಮಾಡಿ ಸಿಗಲು ಬಂದವರು ಎಲ್ಲ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಒಂದು ವೇಳೆ ಸರ್ಕಾರ ಕೇಳಿದಂದ್ರೆ ಬರುವಂತಹ ದಿನಗಳಲ್ಲಿ ಬಿಜಾಪುರ ಬಸವನ ಬಾಗೇವಾಡಿಯಿಂದ ನಾವು ಈ ಬಸವನಾಡದಿಂದ ಬೆಂಗಳೂರು ಚಲೋ ಅಂತ.
ಈ ಅನ್ಯಾಯದ ವಿರುದ್ಧ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಬಂಜಾರ, ಭೋವಿ, ಕೊರ್ಚ, ಕೊರ್ಮ ನಾಲ್ಕು ಸಮುದಾಯಗಳಿಗೆ ಈ ಒಳ ಮೀಸಲಾತಿಯಲ್ಲಿ ಘೋರ ಅನ್ಯಾಯ ಆಗಿದೆ. ಆ ಅನ್ಯಾಯ ಆಗಿದ್ದರ ವಿರುದ್ಧವಾಗಿ ಇವತ್ತು ನಾವು ಹೋರಾಟ ಸಿದ್ದೇಶ್ವರ ದೇವಸ್ಥಾನದಿಂದ ಪ್ರಾರಂಭ ಮಾಡಿ ಇಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ. ಈಗ ನಾವು ಸರ್ಕಾರದಲ್ಲಿ ಒಂದೇ ವಿನಂತಿಯನ್ನು ಮಾಡಿದ್ದೀವಿ, ತಾವೇನೀಗ ತಪ್ಪು ಮಾಡಿದ್ದೀರಿ, ಇದನ್ನು ಸರಿಪಡಿಸ್ರಿ. ಸರಿಪಡಿಸೋಕ್ಕೆ ಇನ್ನೂ ಕಾಲಾವಕಾಶ ಇದೆ. ಒಂದು ವೇಳೆ ನೀವು ಸರಿಪಡಿಸದೇ ಇದ್ರೆ ಮುಂದಿನ ಚುನಾವಣೆಯಲ್ಲಿ ಈ ನಾಲ್ಕು ಸಮುದಾಯಗಳು ಹಿಂದೇನು ಬಿಜೆಪಿ ಸರ್ಕಾರಕ್ಕೆ ಮಾಡಿತ್ತು ಅದರ ಎರಡು ಪಟ್ಟು ನಿಮ್ಮನ್ನು ತಾಂಡ ತಾಂಡ ಏನಂತ ತಾಂಡ ಬಚಾವ್ ಕಾಂಗ್ರೆಸ್ ಹಟಾವ್ ಅನ್ನುವಂಥ ಆಂದೋಲನ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಯಾರು ಅದನ್ನು ಮಿಟ್ಟು ಯಾರು ಒಳಗೆ ಯಾರು ಬಂದ್ರೆ ತಾಂಡ ತಾಂಡಗಳಲ್ಲಿ ಅವ್ರಿಗೆ ಮೆಟ್ಟು ತೊಗೊಂಡು ಹೊಡ್ಯಾಕತ್ತೀವಿ.
ಸರ್, ಇವತ್ತು ನೀವು ಪ್ರತಿಭಟನೆ ಮಾಡ್ರಿ, ಇದು ಬಿಜಾಪುರ ಜಿಲ್ಲೆಯಲ್ಲಿ ಅಷ್ಟೇ ಇದೆ ಆಲ್ ಕರ್ನಾಟಕದಲ್ಲಿ?
ಇಲ್ಲ, ಬಿಜಾಪುರ ಜಿಲ್ಲೆಯಲ್ಲಿ ಇವತ್ತಿದೆ, ಬಾಗಲಕೋಟೆಯಲ್ಲಿ ಇದೆ, ಆಮೇಲೆ ಹಾವೇರಿಯಲ್ಲಿ ಇದೆ. ಹೀಗೆ ಅವರವ್ರ ಜಿಲ್ಲೆಗೆ ಅನುಗುಣವಾಗಿ ಅವರವರ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಇಡೀ ಕರ್ನಾಟಕದಲ್ಲಿ ಈ ಹೋರಾಟ ನಡೀತಾ ಇದೆ. ನಮ್ಮ ಬಂಜಾರ ಸಮಾಜಕ್ಕೆ, ಕೊರವ ಸಮಾಜಕ್ಕೆ, ಕೊರಚ ಸಮಾಜಕ್ಕೆ, ಬೋವಿ ಸಮಾಜಕ್ಕೆ ಅನ್ಯಾಯ ಆಗಿರೋ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ನಡೀತಾ ಇದೆ. ನಾಳೆ ಸೆಪ್ಟೆಂಬರ್ 10ನೇ ತಾರೀಕು ಫ್ರೀಡಮ್ ಪಾರ್ಕಲ್ಲಿ ಒಂದು ದೊಡ್ಡ ಪ್ರಮಾಣದ ಒಂದು ಹೋರಾಟದ. ಆ ಹೋರಾಟದಲ್ಲಿ ತಮ್ಮ ವಾಹಿನಿ ಮುಖಾಂತರ ನಾನು ನಮ್ಮ ಸಮಾಜದ ಎಲ್ಲ ಬಾಂಧವರಲ್ಲಿ ವಿನಂತಿ ಮಾಡ್ಕೊಳಕ್ಕೆ ಬಯಸ್ತೀನಿ. ಈ ಸೆಪ್ಟೆಂಬರ್ 10ನೇ ತಾರೀಕೇನು ಫ್ರೀಡಮ್ ಪಾರ್ಕಲ್ಲಿ ನಡೆಯುವಂಥ ಹೋರಾಟ ಇದೆ. ಈ ಹೋರಾಟಕ್ಕೆ ಪಕ್ಷಾತೀತವಾಗಿ ನಮ್ಮ ಸಮುದಾಯಗಳು ಎಲ್ಲರೂ ಒಗ್ಗೂಡಿ ಆ ಹೋರಾಟಕ್ಕೆ ನಾವು ಬೆಂಬಲ ಸೂಚಿಸಬೇಕಂತೇಳಿ ಒಂದು ಕಳಕಳಿ ವಿನಂತಿ ಮಾಡ್ಕೊತೀನಿ ಸರ್.
ಸರ್, ಹೆಸರು ಹೇಳಿ ಸರ್.
ಮಹೇಂದ್ರ ಕುಮಾರ್ ನಾಯ್ಕ್, ವಿಜಯಪುರ.
ಏನ್ ನಮ್ಮ ಬಂಜಾರ, SC, Bhovi, Korama, Koracha ಸಮಾಜಕ್ಕೆ ಏನು ಅನ್ಯಾಯ ಮಾಡಿದ್ದಾರೆ, ಅದರ ವಿರುದ್ಧ ನಮ್ಮ ಇವತ್ತ ಹೋರಾಟ. ಈ ಹೋರಾಟದಲ್ಲಿ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಏನವರು 70 ವರ್ಷ ಏನು ಆಳ್ಕೆ ಮಾಡ್ಕೋತ ಬಂದಿದಾರೋ, ಇವತ್ತು ಕೂಡ ಅದೇ ಆಳ್ಕೆ, ಇವತ್ತು ಅದೇ ಹಾದಿಯಲ್ಲಿ ಬರ್ತಾ ಇದ್ದಾರೆ. ಇವತ್ತು ನಾವು SC ಜನಾಂಗ ನಾವು ಸುಮ್ ಕೂತ್ಕೊಳ್ಳಿಲ್ಲ, ನಾವು ಅದನ್ನು ಎಚ್ಚೆತ್ಕೊಂಡಿದ್ದೀವಿ. ನೀವು ಮುಂದೆ ಬರೋ ದಿವಸದಲ್ಲಿ ನಾವು ನಿಮ್ಮ ಪಾಠ ಕಲಿಸ್ತೀವಿ. ಯಾಕಪ್ಪ ಅಂದ್ರೆ ನಮ್ಮ ಏನು ಒಂದೇ ಕುಟುಂಬ ಇತ್ತು, ನಮ್ಮ ಒಂದೇ ಕುಟುಂಬ ನಿಮಗೆ ಏನು ಭಿಕ್ಷೆ ಕೊಟ್ಟಿತ್ತು. ಒಂದೇ ಕುಟುಂಬ ಅಂದ್ರೆ ಏನು ಬರೀ ಬಂಜಾರ ಸಮಾಜ ಅಲ್ಲ, ನಮ್ಮ 108 ಜಾತಿ ಏನು ನಿಮಗೆ ಭಿಕ್ಷೆ ಕೊಟ್ಟಿತ್ತು, ಆ ಭಿಕ್ಷೆಯಿಂದ ನೀವು ಇವತ್ತು ಸರ್ಕಾರ ಕುಂಡ್ಸಕ್ ಸಾಧ್ಯ ಆಗ್ಯದ ನಿಮಗೆ. ಆ ಸರ್ಕಾರ ಆಗಿ ಸರ್ಕಾರ ಕುಂತ ನಂತರ ಏನು ನಮ್ಮ 108 ಜಾತಿಗೆ ಏನ್ ನೀವು ಅನ್ಯಾಯ ಮಾಡ್ತಾ ಇದ್ದೀರಿ, ಅದರ ಇವತ್ತು ವಿರುದ್ಧ ನಮ್ಮ ಹೋರಾಟ ಅದ. ಅದಕ್ಕೆ ನಿಮಗೆ ಇವತ್ತು ಬಿಜಾಪುರಿಂದ ನಿಮಗೆ ಏನು ಸಂದೇಶ ಕೊಡಕ್ ಬಯಸ್ತೀವಪ್ಪ ಅಂದ್ರ, ಏನ ಮೀಸಲಾತಿಯಲ್ಲಿ ಬಂಜಾರ ಸಮಾಜ ಏನೋ ತಾಂಡಾ ಹಟಾವ್, ಏನು ಸಮಾಜ ಬಚಾವ್ ಅಂತೇಳಿ ಏನು ಸ್ಲೋಗನ್ ಇಟ್ಕೊಂಡು ಬಂದಿದ್ರಿ, ಬಿಜೆಪಿ ಹಟಾವ್ ತಾಂಡಾ ಬಚಾವ್ ಏನು ಸ್ಲೋಗನ್ ಇಟ್ಕೊಂಡು ಬಂದಿದ್ರಿ. ಇವತ್ತು ಕಾಂಗ್ರೆಸ್ ಹಟಾವ್ ಬಿಜೆಪಿ ಬಚಾವ್ ಅನ್ನೋ ಪರಿಸ್ಥಿತಿ ಇಲ್ಲ ನೀವು ತಂದಿದ್ರಿ. ಇವತ್ತ ಈ ಮಾತನ್ನು ಯಾಕೆ ಹೇಳಕ್ ಬಯಸ್ತೀನಪ್ಪ ಅಂದ್ರ, ಬಿಜೆಪಿಯನ್ನು ಉಳಿಸಿ ಕಾಂಗ್ರೆಸ್ಸನ್ನು ತುಳಿ ಅಂತೇಳಿ ನಾವು ಯಾಕೆ ಹೇಳ್ತೀವಪ್ಪ ಅಂದ್ರ, ಕಾಂಗ್ರೆಸ್ ಬಿಜೆಪಿನವರು ನಮಗ ಏನು ನಾಲ್ಕು ಸಮಾಜಕ್ಕೆ 4.5% ನಮಗೆ ಏನು ಮೀಸಲಾತಿ ಕೊಟ್ಟಿದ್ರು, ಇವತ್ತು ಅದು ಅನ್ಯಾಯ ಆಗಿದೆ ಅಂತ ಹೇಳಿ ನಾವು 17%ಲ್ಲಿ ನಿಮ್ಮ ಒಂದೇ ಕುಟುಂಬ ಏನು ನಿಮ್ಮ ಕುಟುಂಬ ಹೊಡೆದದ ಅದನ್ನ ನಾವು ಕೂಡಿಸುವಂಥ ಕೆಲಸ ಮಾಡ್ತೀವಿ, ನಿಮಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ ನಿಮ್ಮ ಕಾಂಗ್ರೆಸ್ ಪ್ರಣಾಳಿಯಲ್ಲಿ ಹಾಕಿ ಕೊಟ್ಟಿದ್ದೀವಿ ನೀವು. ಹಾಕಿ ಕೊಟ್ಟಿದ್ದಕ್ಕೆ ನಮ್ಮ ಮುಗ್ಧ ಜನ, ನಮ್ಮ ಮುಗ್ಧ ಏನು SC ಜನಾಂಗ ಅದಾರಲ್ಲ, ಏಕ್ದಮ್ ಮುಗ್ಧ ಜನಾಂಗ, ಅಂತ ಮುಗ್ಧ ಜನಾಂಗ ನೀವು ಏನು ಅನ್ಯಾಯ ಮಾಡಿದ್ರಿ ಇವತ್ತ. ಇವತ್ತ ನಮ್ಮ ಏನು ಮುಗ್ಧ ಜನ ಏನು ಶಾಪ ಹತ್ತಂದ್ರ ಎಂದೂ ನಿಮಗೆ ಜಯ ಆಗಂಗಿಲ್ಲ, ಜಯ ಸಿಗಂಗಿಲ್ಲ. ಆಮೇಲೆ ಏನು ಬಿಜೆಪಿ ಅವರು ಹೇಳಿದರು, ನಮ್ಮ ಬೊಮ್ಮಾಯಿ ಸರ್ಕಾರ ಏನು ನಾವು ಬಸವರಾಜ ಪಾಟೀಲ್ ಯತ್ನಾಳ್ ಸಾಹೇಬರು ಹೇಳಿದರು, ಏನು ಬಂಜಾರ ಸಮಾಜಕ್ಕೆ SC ST ಕ್ಯಾಟಗರಿಗೆ ನೀವು ಕೈ ಹಾಕಕ್ಕೆ ಹೋಗಬೇಡ್ರಿ, ನೀವು ಕೈ ಹಾಕಿದ್ರೆ ನೀವು ಕೈ ಸುಡ್ತದ, ನೀವು ಬಿಜೆಪಿ ಇದು ಇಲೆಕ್ಷನ್ದಾಗ ಯಾಕೆ ಎತ್ತೀರ ಅಂತ ಹೇಳಿದರು. ಆದರೂ ಅದು ಏನು ಕೈ ಹಾಕಿದ್ದಾರೆ, ಇದನ್ನೇ ನಮ್ಮ ಫಾಯ್ದೆ ತಗೊಂಡು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಲಾಭ ತಗೊಂಡು ಇವತ್ತು ನಮ್ಮ ಅದೇ ಬಂಜಾರ ಸಮಾಜಕ್ಕೆ ಮರ್ತಿದ್ದಾರೆ. ಬಂಜಾರ ಸಮಾಜನ ಇವತ್ತು ಒಂದು ತುತ್ತು ಅನ್ನ ತಿನ್ನಾಕತ್ತೆ ಅಂದ್ರು ಅದನ್ನು ಮರ್ತು ಇವತ್ತು ಏನು ಅವರು ಕಿಡಿಗೇಡಿಗಳು ಕಳಿಸಿ ಏನು ನಮ್ಮ ಹೋರಾಟಕ್ಕೆ ಇವರು ಏನು ನಷ್ಟ ಮಾಡ್ಬೇಕಂತೇಳಿ ನಮ್ಮ ಹೋರಾಟ ವಿರುದ್ಧ ಅವರ ಏನು ಲೀಡರ್ಗಳಿಗೆ ಕಳಿಸಿ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಯಾಕೆ ನೀವು ಮೆಟ್ಲೆ ಹೊಡ್ತೀರ ಅಂತ ಹೇಳಿದ್ರೆ, ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಬರೀ ಚಿನ್ನಕ್ಕೆ ಮೆಟ್ಲೆ ಹೊಡೆದೀವಿ. ನಾಳೆ ಬರುವ ದಿನದಲ್ಲಿ ಪ್ರತಿಯೊಂದು ಜಿಲ್ಲೆ, ಪ್ರತಿಯೊಂದು ತಾಂಡೆ, ಪ್ರತಿಯೊಂದು ನಗರದಲ್ಲಿ ರಾಷ್ಟ್ರೀಯ ಬಂಜಾರ ಪರಿಷತ್ ಎಲ್ಲ ಸಂಘಟನೆ, ಬಂಜಾರ, ಬೋವಿ, ಕೋರಮ, ಕೋರಚ ಎಲ್ಲ ಜನಾಂಗದ ಸಂಘಟನಾ ವತಿಯಿಂದ ನಾವು ಉಗ್ರ ಹೋರಾಟ ಮಾಡ್ತೀವಿ.
ನ್ಯಾಯ ಸಿಗಲಿಲ್ಲ ಅಂದ್ರೆ, ನ್ಯಾಯ ಸಿಗಲಿಲ್ಲ ಅಂದ್ರೆ
ಇಡೀ ಕರ್ನಾಟಕ ಬಂದ್ ಮಾಡ್ತೀವಿ. ಇದು ಕ್ರಾಂತಿಯ ಒಂದು ಏನು ಹಿಂದಿನ ದಿನದಲ್ಲಿ ಏನು ಕ್ರಾಂತಿ ಆಗಿತ್ತು, ಇನ್ನೊಮ್ಮೆ ಕ್ರಾಂತಿ ಆಗತ್ತೇಳಿ ನಿಮ್ಮ ಏನು ನಮ್ಮ ಈ ಮೀಡಿಯಾ ಮುಖಾಂತರ ಹೇಳಕ್ ಬಯಸ್ತೀನಿ ಕಾಂಗ್ರೆಸ್
ಸರ್, ಸರ್,
ಕಾನೂನು
ಸರ್ಕಾರಕ್ಕೆ.
ಬೆಂಗಳೂರು ಫ್ರೀಡಮ್ ಪಾರ್ಕ್ನಲ್ಲಿ ಏನು ಸಮಾವೇಶ ಮಾಡಕತ್ತಿರಲ್ಲ 10ನೇ ತಾರೀಕಿಗೆ
ಇವತ್ತು
ದೊಡ್ಡ ಸಮಸ್ಯೆ.
ಹಾಂ ಸರ್,
ದೊಡ್ಡ ಅಲ್ಲಿ ಎಷ್ಟು ಜನ ಸೇರೋ ಸಾಧ್ಯತೆ ಇದೆ?
ಒಂದು 10 ಲಕ್ಷ,
ಅಲ್ಲಿ ಸುಮಾರು ಒಂದು ನಮ್ಮ ಬಂಜಾರ, ಬೋವಿ, ಕೋರಮ, ಕೋರಿಚ ಜಮ ಸುಮಾರು ಒಂದು 10 ಲಕ್ಷ ಜನಸಂಖ್ಯೆ ಸೇರಿ ನಮಗೆ ನ್ಯಾಯ ಸಿಗುವವರೆಗೆ ನಾವು ಹೋರಾಟ ಮಾಡ್ತೀವಿ.
20 ಲಕ್ಷ
ಅದು ಬೆಂಗಳೂರು ಅಷ್ಟೇ ಅಲ್ಲ, ಬೆಂಗಳೂರು ನ್ಯಾಯ ಸಿಗ್ಲಿಲ್ಲ ಅಂದ್ರೂ ನಾವು ದಿಲ್ಲಿಗೂ ಹೋಗಕ್ಕೆ ನಾವು ಸಿದ್ಧದೀವಿ. ಅದು ಬೇಕಾದ ಖರ್ಚು ಬರಲಿ, ನಾವು ಸ್ವತಃ ಖರ್ಚು ಹಾಕಿ ನಮ್ಮ ಸಮಾಜಕ್ಕೆ ನ್ಯಾಯ ಸಿಗುವವರೆಗೆ ಸ್ವಂತ ಖರ್ಚು ಮಾಡಿ ನಾವು ಮಾಡುವಷ್ಟು ನಮ್ಮ ಕಡೆ ತಾಕತ್ತಾದ. ನಾವು ಇರ್ಬೋದು 4 ಜನ, ಆ 4 ಜನ ಈ ಕಾಂಗ್ರೆಸ್ ಸರ್ಕಾರ ಏನು ಮಾಡ್ಯಾರ, ನಮ್ಮ 4 ಜನ ಏನು ಸರ್ಕಾರ ಆಜು ಬಾಜು ಇದ್ದೀವಿ ನಾವು,
ಒಂದು ಮಿನಿಸ್ಟರ್ ಕೊಡೋದಾಗಲಿಲ್ಲ ಅವ್ರಿಗೆ, ಅವಕಾಶ ಇಲ್ಲ ಅವ್ರಿಗೆ.
ನಾವೇ ಒಂದು ಏನೋ ವೈಟ್ ಅರ್ಬಿ ಹಾಕೊಂಡು ನಿಂತೀವಿ ಅಂತೇಳಿ ಅದನ್ನ ನೋಡಿ ನೀವೇನು ಕೆಟಗರಿ ಏನೋ ನಮ್ಮ ಮೀಸಲಾತಿ ಕೊಡ್ತಾ ಇದ್ದೀರಿ, ಅದು ಅಲ್ಲ. ಇವತ್ತಿನವರೆಗೆ ನಮ್ಮ ಸಮಾಜದವರು 6 ತಿಂಗಳು ಇಲ್ಲಿ ಅಂದ್ರೆ 6 ತಿಂಗಳು ಮಹಾರಾಷ್ಟ್ರಕ್ಕೆ ದುಡಿಯಕ್ಕೆ ಹೋಗ್ತಾರೆ. ನಮ್ಮ ಸಮಾಜ ದುಡಿಯುವರೆಗೂ ನಮ್ಮ ಸಮಾಜದ ಹೊಟ್ಟೆ ತುಂಬಂಗಿಲ್ಲ. ನಮ್ಮ ಸಮಾಜದ ದುಡಿಯುವರೆಗೂ ಈ ದೇಶದ ಅಭಿವೃದ್ಧಿ ಸಹಿತ ಆಗಕ್ಕೆ ತಯಾರಿಲ್ಲ. ಅದು ಏನು ದೇಶ ಅಭಿವೃದ್ಧಿ ಆಗ್ಬೇಕಂದ್ರ ಈ ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ, ಕೋರಚ ಸಮಾಜ ಏನು ದುಡಿತಾ ಇದ್ದಾರೆ, ಅವ್ರ ದುಡಿಮೆದಿಂದ ಇವತ್ತು ಸರ್ಕಾರ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಆಗ್ತಾ ಇದೆ. ಅದನ್ನು ಮರೆತು ನೀವೇನು ಮಾಡ್ತಾ ಇದ್ದೀರಿ? ರಾಜಕೀಯ ನಿಮ್ ಇಲೆಕ್ಷನ್ ಬಂದಾಗ ಮಾಡ್ರಿ. ಇವತ್ತು ನಾವು ಒಕ್ಕಟ್ಟಿದ್ದೀವಿ, 108 ಜಾತಿ ನಾವು ಒಕ್ಕಟ್ಟಿದ್ದೀವಿ.
101
ಬಂಜಾರ ಸಮಾಜ, ಭೋವಿ ಸಮಾಜ, ಕೋರಮ, ಕೋರಚ ಅನೇತರ ಎಲ್ಲಾ ಸಮಾಜದವ್ರು ನಾವು ಎಲ್ಲ ಒಕ್ಕಟ್ಟಿದ್ದೀವಿ.
101.
ನೀವೇನು ನಮ್ಮೊಳಗೆ ಭೇದ ಭಾವ ತರಕತ್ತೀರಿ, ಅದು ನಿಮ್ಮ ಕಡೆ ನಾವು ಕಿವಿ ಕೊಡಂಗಿಲ್ಲ. ನಿಮ್ಮ ಕಡೆ ಕಿವಿ ಕೊಟ್ಟು ನಿಮ್ಮೊಳಗೆ ನಮ್ಮೊಳಗೆ ಹೊಡಿಬೇಕಂತ ಪ್ರಯತ್ನ ಮಾಡತ್ತೀರಿ, ಅದು ಸಾಧ್ಯ ಯಾವ ಕಾಲಕ್ಕೂ ಆಗಂಗಿಲ್ಲ. ನಾವು ಒಂದು ಇರೋವ್ರೆ ನಮ್ಮ ಬಂಜಾರ ಸಮಾಜ, ಬೋವಿ ಸಮಾಜ, ಕೋರಮ ಸಮಾಜ, ಕೋರಚ ಸಮಾಜ 101 ಜಾತಿಗೆ ನಾವು ನ್ಯಾಯ ಕೊಡ್ಸಾವ್ರೆ ಅಂತೇಳಿ ನಿಮ್ಮ ಮುಖಾಂತರ ಈ ನಮ್ಮ DC ಸಾಹೇಬ್ರಿಗೆ ಒಂದು ಮನವಿ ಕೊಟ್ಟಿವಿ. DC ಸಾಹೇಬ್ರ ಕಡೆನ ನಮಗೆ ಏನು ಹಕ್ಕು ಸಿಗ್ಲಿಲ್ಲ ಅಂದ್ರೆ ಬೆಂಗಳೂರು ನಾಳೆಗೆ 10ನೇ ತಾರೀಕು ನಮ್ಮ ಸಮಾಜದ ಪಿ ರಾಜು ಅಣ್ಣ, ಉಮೇಶ್ ಯಾದವ್ ಅಣ್ಣ, ಚಂದ್ರು ಅಣ್ಣ, ನಮ್ಮ ಎಲ್ಲ ಪಕ್ಷಾತೀತ ಎಲ್ಲ ಸಮಾಜದ ಏನು ನಮ್ಮ ಎಲ್ಲ ಸಮಾಜ ಏನು SC ಜನಾಂಗದ ಏನು MLA, MP, ಮಾಜಿ ಹಾಲಿ ಅದಾರಲ್ಲ, ಹಾಗೂ ನಮ್ಮ ಸಂಘಟನಾಕಾರರು ಎಲ್ಲರೂ ಮುಖಾಂತರ ನಾಳೆಗೆ ನಾವು ಹೋರಾಟ ಮಾಡೋರು ಇದೀವಿ.
ಎಲ್ಲರೂ ಖ್ಯಾತಿ 10 ಲಕ್ಷ ಜನ
ಇಲ್ಲಿ ಸಿಗ್ಲಿಲ್ಲ ಅಂದ್ರೆ ಮುಂದಿನ ಹೆಜ್ಜೆ ದಿಲ್ಲಿವರೆಗೆ ಅಂತೇಳಿ ನಾವು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೀನಿ. ಪ್ರಕಾಶ್ ಬಾಳು ಚವ್ಹಾಣ, ರಾಷ್ಟ್ರೀಯ ಬಂಜಾರ ಪರಿಷತ್ ರಾಜ್ಯಾಧ್ಯಕ್ಷ, ವಿಜಯಪುರ.
ಇದು ಹೋರಾಟ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು ಏನಂದ್ರೆ, ಯಾವಾಗಲೂ ಸದಾಕಾಲ ಈ ಸಮಾಜದ ಅನ್ಯಾಯ ಆಕೋತೆ ಬಂದಿದೆ. ಸುಮಾರು ವರ್ಷದಿಂದ ನೋಡ್ಕೊ ಬರ್ಲಕತ್ತೀವಿ. ಆದ್ರೆ ಈಗ ಸಹಿಸೋದು ನಮ್ಗೆ ಆಗಂಗಿಲ್ಲ. ನಮ್ಮ ಯುವಕರು ಎಲ್ಲರೂ ಈಗ ಜಾಗೃತಿ ಆಗಿದ್ದಾರೆ. ಅವರು ಯಾವ ರೀತಿ ಗುಡ್ಡ ಸೆಳೆದು ರಸ್ತಾ ಮಾಡ್ತಾರೋ ಅದೇ ರೀತಿ ನಮ್ಮ ಸಮಾಜಕ್ಕೆ ಕೈ ಹಾಕ್ತಾರೋ ಅವರಿಗೂ ಒಂದು ಕಾಲದ ಒಂದು ಪಾಠ ಕಲಿಸುವಂಥ ಯುವಕರೆಲ್ಲ ತಯಾರಾಗ್ಯಾರ. ಯಾಕಂದ್ರೆ ನಾವು ಹೇಳ್ತೀವಿ, ಇದು ರಾಜಕೀಯ ಬೇಡ, ಪಕ್ಷ ಬಾಜು ಇಡುನು, ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ನಾವು ಭೇದ ಭಾವನೆಯನ್ನು ಮರೆತು ನಾವು ಇವತ್ತು ಶಾಂತಿಯುತವಾಗಿ ಇದು ಹೋರಾಟ ಮಾಡಿವು. ಬರುವಂಥ ದಿನಗಳಲ್ಲಿ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ, ಇದು ಕಾನೂನು ವಾಪಸ್ ತಗೋಬೇಕು. ಇದು ಏನು ಮೀಸಲಾತಿ ಒಳ ಮೀಸಲಾತಿ ಮಾಡ್ಲಕತ್ತೀರಿ, ಇದು ಒಳ ಮೀಸಲಾತಿ ವಿರೋಧಿ ಅಲ್ಲ. ಈಗಾಗಲೇ ನಮ್ಮ ಮಹೇಂದ್ರ ನಾಯಕ್ ಅವರು ನಮ್ಮ ಸಂಕ್ಷಿಪ್ತವಾಗಿ ಒಂದು ಚಲೋ ಮಾತು ಮಾತಾಡಿದ್ದಾರೆ. ಅಪ್ಪ ಅವರು ಕೂಡ ಚಲೋ ಮಾತಾಡಿದ್ದಾರೆ, ಸಿದ್ಧಲಿಂಗಪ್ಪ ಸೋಮಲಿಂಗರವರು. ಇವತ್ತು ಪ್ರಕಾಶ್ ಚವ್ಹಾಣ್ ಅವರು ಕೂಡ ಚಲೋ ಮಾತಾಡಿದ್ದಾರೆ. ನಾವು ಹೇಳ್ತೀವಿ, ಶಾಂತಿ ಪ್ರಿಯರು, ನಾವು ಯಾರಿಗೆ ಕೆಣಕವ್ರಿಲ್ಲ, ಕೆಣಕಲ ಬಂದ್ರೆ ನಾವು ಬಿಡೋರಿಲ್ಲ. ಇದು ಮಾತ್ರ ಖಂಡಿತ. ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನ್ರಿ ನಾಚಿಕೆ ಮರ್ಯಾದೆ ಮಾನ ಇದ್ರೆ ಅವ್ರು ಏನು ಮಾಡ್ಬೇಕಂದ್ರೆ ಬರುವಂಥ ದಿನಗಳಲ್ಲಿ ಇದು ಕಾನೂನು.
ಸಮಾಜಕ್ಕೆ ಬಹಳ ಅನ್ಯಾಯ ಆಗಿದೆ ಸರ್. ಯಾವುದೇ ಸರ್ಕಾರ ಇರಲಿ, ನಮಗೇನು ಅದು ಸರ್ಕಾರ ನಮಗೆ ಸಂಬಂಧ ಇಲ್ರಿ ಅದ್ರಾಗ. ಯಾವುದೇ ಸರ್ಕಾರ ಇರಲಿ, ನಮ್ಮ ಸಂಬಂಧ ಒಂದೇಟು. ಯಾಕಂದ್ರೆ ನಾವು ಗುಳೆ ಹೋಗ್ತೀವಿ ಸರ್. ಯಾಕಂದ್ರೆ ನಮ್ಮ ಮಕ್ಕಳಿಗೆ ಏನು ತ್ರಾಸ ಐತೆ ಅನ್ನೋದು ನಮಗೆ ಗೊತ್ತದ್ರಿ, ಯಾರಿಗೂ ಗೊತ್ತಿಲ್ರಿ ಇದು. ಯಾಕಂದ್ರೆ ಅವರು ದೊಡ್ಡ ದೊಡ್ಡ ಮಂದಿ ಅದಾರಲ್ರಿ. ನಮ್ಮಲ್ಲಿ ಯಾ MLA ಇಲ್ಲ, ಯಾ MP ಇಲ್ರಿ ಸರ್. ನಮ್ಮ ಸಮಾಜದಾಗ ಯಾರು ನಮ್ಮ ಕಳಕಳಿ ಕೇಳೋರು ಯಾರೂ ಇಲ್ರಿ ಸರ್. ನಾವು ಯಾಕಂದ್ರೆ ನಾವು ಗೂಳೆ ಹೋಗ್ತೀವಿ ಸರ್. ಈಗ ದೀಪಾವಳಿ ತನಕ ಇರ್ತೀವಿ ಸರ್. ದೀಪಾವಳಿ ಮುಗ್ದಿನ ನಮ್ಮ ಮಕ್ಕಳು ಎಲ್ಲೋ, ನಾವೆಲ್ಲೋ, ನಮ್ಮ ಮಕ್ಕಳಿಗೆ ಸ್ಕೂಲ್ ಇಲ್ಲ, ಏನೂ ಇಲ್ರಿ ಸರ್. ನಾವು ಹೆಂಗ್ ಕಲಿಸ್ಬೇಕ್ರಿ ಹೇಳ್ರಿ ನೋಡೋಣ. ಈ ತರ ಮಾಡ್ತಾರ್ರಿ. ಈ ಸರ್ಕಾರ ಒಂದಿಟ್ಟು ವಿಚಾರ ಮಾಡ್ಬೇಕಲ್ರಿ, ನಮ್ಮ ಸಮಾಜ ಸಂಬಂಧ ವಿಚಾರ ಮಾಡ್ಬೇಕ್ರಿ ಸರ್. ಅದೇ ನಾವು ಕೇಳೋದು ಅವ್ರಿಗೆ ಕಳಕಳಿಯಿಂದ ಏನಂದ್ರ, ನಮ್ಮ ಸಮಾಜ ಸಂಬಂಧ ನಾವು ಹೆಂಗಿದ್ದೇವಿ ಆ ತರ ನಾವು ಇರ್ಬೇಕು ಸರ್. ಮೊದ್ಲಿಂದು ಈ ನೂರಾರು ಜನರಿಗೆ ನಮಗೆ ಸೇರಿಸಿ ನಿಮ್ದ್ರಾಗ ಹಾಕಿವಿ, ನಿಮ್ದು ಅದೇ ನೀವು ತಗೊಂಡ್ಬಿಡ್ರಿ, ನಮ್ಗೆ ಅದು ಬೇಕಾಗಿಲ್ಲ, ನೀವೇ ತಗೊಂಡ್ಬಿಡ್ರಿ ಅದನ್ನ. ನಿಮಗೆ ಬೇಕಾಗಿತ್ತಂದ್ರೆ ನಾವು ಅದ್ರಾಗ ಓಟು ಹಾಕಂಗಿಲ್ಲ, ನಾವು ಏನೂ ಮಾಡಂಗಿಲ್ಲ, ನಮಗೆ ಏನೂ ಕರಿಯಾಕ ಎದ್ರ ಸಂಬಂಧ ಕರಿಯಾಕ ಬರಬೇಡ್ರಿ. ಇದ್ರದಿಂದ ನಾವು ಹೊರಗೆ ಹೋಗ್ಬಿಡ್ತೀವಿ. ನಿಮ್ದು ಏನೈತಲ್ಲ ನೀವು ತಗೋರಿ, ನಮ್ಗೇನು ಬೇಕಾಗಿಲ್ಲ. ನಮಗೆ 7% ಮೀಸಲಾತಿ ನಮಗೆ ಕೊಟ್ರೆ ನಾವು ಇರ್ತೀವಿ ಈ ಸಮಾಜದಾಗ, ಇರ್ಲಿಕ್ಕಂದ್ರೆ ನಮಗೆ ಯಾವ ಸಮಾಜ ನಮಗೆ ಬೇಕಾಗಿಲ್ಲ. ಸರ್ಕಾರಕ್ಕೆ ನಾವು ಬಹಿಷ್ಕಾರ ಹಾಕ್ತೀವಿ. ಯಾವುದೇ ಸರ್ಕಾರ ಇರ್ಲಿ ನಮಗೆ ಸಂಬಂಧ ಇಲ್ಲ. ಯಾಕಂದ್ರೆ ನಮಗೆ ಮೀಸಲಾತಿ ಐತಲ್ಲ, ನಮ್ಮ ಮೀಸಲಾತಿ ನಮಗೆ ಬೇಕೇ ಬೇಕು. ಯಾವ ಬೇಕಾದ ಏನೇ ಮಾಡ್ಲಿ, ನಮಗಿದು ಮೀಸಲಾತಿ ನಮಗೆ ಬೇಕೇ ಬೇಕು. ನಮ್ಮ ಸಮಾಜ ಹೆಂಗಿತ್ತು ಆ ತರನೇ ಇರ್ಬೇಕು. ಎಲ್ಲರೇ 108 ಜಾತಿ ನಮಗ್ ಸೇರ್ಸಿದ್ರ ನಮಗ್ ಬೇಕಾಗಿಲ್ರಿ. ನಮ್ ಜಾತಿ ಏನೈತಲ್ಲ, ನನ್ನ ಹೆಸರು ಶಾರದಾ ಚವ್ಹಾಣ್ ಅಂತ ಹೇಳಿ ನಮ್ ಬಂಜಾರ ಸಮಾಜದಿಂದ ನಾ ಮಾತಾಡುದ್ರಿ.
ಮಾಧ್ಯಮ ಮಿತ್ರರಿಗೆ ಒಂದು ಸ್ವಾಗತ ಮಾಡುತ್ತಾ, ಇವತ್ತಿನ ದಿವಸ ನಾವು ಈ ಕಾಂಗ್ರೆಸ್ ಭ್ರಷ್ಟ ಸರ್ಕಾರ ವಿರುದ್ಧ ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದು ಒಂದೇ ವಿಷಯ ಏನಂತಂದ್ರ, ನಾವು ಈಗಾಗಲೇ 30 ವರ್ಷದಿಂದ ಇದು ಸತತವಾಗಿ ನಮ್ಮ ಪ್ರತಿಭಟನೆ ನಡೀತಾ ಇದೆ. ಯಾಕಂತಂದ್ರ ನಮಗೆ ಒಳ ಮೀಸಲಾತಿಯಲ್ಲಿ ಫಸ್ಟು ಸದಾಶಿವ ಆಯೋಗ ಅಂತ ಒಂದು ರಚನೆ ಮಾಡಿದ್ರು ಗೌರ್ಮೆಂಟು. ಆಮೇಲೆ ಬಂದು ಆ ಸದಾಶಿವ ಆಯೋಗದನ್ನ ರದ್ದುಪಡಿಸಿ ಬಿಜೆಪಿ ಗೌರ್ಮೆಂಟ್ ಬಂದಾಗ, ಬೊಮ್ಮಾಯಿ ಸರ್ಕಾರ ಬಂದಾಗ ಅದನ್ನ ಸುಪ್ರೀಂ ಕೋರ್ಟ್ ಒಂದು ಆದೇಶವನ್ನು ಕಳಿಸ್ತಾರೆ ಸರ್ಕಾರಕ್ಕೆ. ಇದನ್ನ ಮೂರು ಜಾತಿಗೆ ನಾವು ಕೈ ಬಿಡ್ಬೋದೇನಂತ ಒಂದು ಮಾಹಿತಿಯನ್ನು ಕೇಳ್ತಾರೆ. ಆವಾಗ ಬಿಜೆಪಿ ಸರ್ಕಾರ ಬಂದು ನಮಗೆ ಕೈ ಬಿಡೋದಕ್ಕೆ ಆಗಲ್ಲ, ನಾವು ಇದನ್ನ ಒಳ ಮೀಸಲಾತಿ ಮಾಡಿ ನಾವು ಎಲ್ಲರಿಗೂ ನ್ಯಾಯ ಕೊಡ್ತೀವಂತ ಒಂದು ರಚನೆ ಮಾಧುಸ್ವಾಮಿ ಕಮಿಟಿಯನ್ನು ರಚನೆ ಮಾಡಿ ಲೆಫ್ಟು ರೈಟು 6%, 5.5% ಕೊಡ್ತಾರೆ. ನಮ್ಮ ನಾಲ್ಕು ಜಾತಿ ಬಂಜಾರ, ಏ ಏಕ್ ಮಿನಿಟ್, ಬಂಜಾರ, ಭೂವಿ, ಕೋರ್ಮಾ, ಕೊರ್ಚ, ನಮ್ಮ ನಾಲ್ಕು ಜಾತಿಗೆ 4 ವರ್ಷ 4.5% ಅನ್ನು ಕೊಡ್ತಾರೆ. ಹಾಗೂ ಅಲೆಮಾರಿ ಜನಾಂಗಕ್ಕೆ 1% ಅನ್ನು ಕೊಡ್ತಾರೆ ಬೊಮ್ಮಾಯಿ ಸರ್ಕಾರ. ಆವಾಗ ನಾವು ಏನಿದೆ, ನಾವು ಇಡೀ ಸಮಾಜವನ್ನು ನಮಗೆ 4.5% ಬಹಳ ಕಮ್ಮಿ ಆಗತ್ತೆ, ಇದು ನಮ್ಗೆ ಅನ್ಯಾಯ ಇದೆ ಅಂತ ಆ ಸರ್ಕಾರಕ್ಕೂ ಕೂಡ ನಾವು ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿ ತಾಂಡ ತಾಂಡಗಳಲ್ಲಿ ಹೋಗಿ ನಾವು ತಾಂಡ ಬಚಾವ್ ಬಿಜೆಪಿ ಹಟಾವ್ ಅಂತ ನಾವು ಬೋರ್ಡ್ ಹಾಕಿ ಬಂದು ಈಗ ಮೊನ್ನೆ 2023ನೇ ಇಲೆಕ್ಷನಲ್ಲಿ ನಾವು ಎಲ್ಲರೂ ಒಗ್ಗೂಡಿ ನಾವು ಕಾಂಗ್ರೆಸ್ ಗೌರ್ಮೆಂಟಕ್ಕೆ ನಾವು ವೋಟ್ ಹಾಕಿದ್ದೀವಿ ಬಂಧುಗಳೇ. ಹಾಗಾಗಿ ನಾವು ಕೊಟ್ಟ ಭಿಕ್ಷೆಯಲ್ಲಿ 50ರಿಂದ 60 MLAಗಳು ಬಂದು ನೀವು ಸರ್ಕಾರ ಮಾಡಿಕೊಂಡು, ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಸರ್ಕಾರ ಮಾಡಿಕೊಂಡು ನಮಗೆ ಬಹಳ ಘೋರ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಏನ್ ಮಾಡಿರಾ ಸ್ವಾಮಿ ಸಿದ್ದರಾಮಯ್ಯ ಸಾಹೇಬ್ರೆ? ನೀವು ಅರ್ಧ ಪರ್ಸೆಂಟ್ ಹೆಚ್ಚು ಮಾಡಿರಿ. ಬಿಜೆಪಿ ಗೌರ್ಮೆಂಟ್ 4.5% ಹೆಚ್ಚು ಮಾಡಿ ನಮಗೆ ನಾಲ್ಕು ಜಾತಿಗೆ ಮಾತ್ರ ಸೀಮಿತ ಮಾಡಿತ್ತು. ನೀವೇನ್ ಮಾಡಿರಿ ಸ್ವಾಮಿ? ನೀವು ಅರ್ಧ ಪರ್ಸೆಂಟ್ ಹೆಚ್ಚು ಮಾಡಿ 59 ಜಾತಿ ಸೇರಿಸಿ ನಮಗೆ 63 ಜಾತಿ ಕೊಟ್ಟು 5% ಅನ್ನು ಕೊಟ್ಟು ನಮಗೆ ಘೋರ ಅನ್ಯಾಯ ಮಾಡಿದಾರಲ್ಲ ಸ್ವಾಮಿ. ಇದನ್ನ ನಿಮಗೆ ಒಂದು ನಮ್ಮ ಸಮಾಜ ಮುಖಾಂತರ, ಭೂವಿ, ಕೋರ್ಮಾ, ಕೋರ್ಚ ಎಲ್ಲ ಸಮಾಜದ ಮುಖಾಂತರ ಒಂದು ಎಚ್ಚರಿಕೆಯನ್ನು ಕೊಡಕ್ಕೆ ಇಚ್ಛೆ ಪಡ್ತೀನಿ. ನೀವು ಇದಕ್ಕೆ ಕೈ ಬಿಡ್ರಿ. ನಮಗೆ 17% ಅಲ್ಲಿ 101 ಜಾತಿ ಏನಿದೆಲ್ಲ ಅದನ್ನು ಮುಂದುವರ್ಸ್ರಿ. ಇಲ್ಲಿದ್ರೆ ಒಳ ಮೀಸಲಾತಿ ಮಾಡ್ತಿದ್ರೆ ಇದನ್ನೇ 5% ಕೊಡಿ, 59 ಜಾತಿನ ಹೊರಗಾಕಿ ನಮಗೆ ನಾಲ್ಕು ಜಾತಿಗೆ ಮಾತ್ರ ನಮ್ಗೆ 5% ಕೊಡಿ. ಆವಾಗ ನಾವು ಒಪ್ಪಕ್ಕೆ ಸಾಧ್ಯ ಆಗತ್ತೆ. ಇಲ್ಲಿದ್ರೆ ಮುಂಬರುವ ದಿನಗಳಲ್ಲಿ ರಕ್ತಪಾತವಾದಿತ್ತು ಸಿದ್ದರಾಮಯ್ಯ ಸಾಹೇಬ್ರೆ, ರಕ್ತಪಾತವಾದಿತ್ತು. ಎಚ್ಚರಿಕೆಯಿಂದ ಇರಿ. ಯಾಕಂತಂದ್ರೆ ಇದು ಬೆಂಕಿ. ನಮ್ಮ ಬಂಜಾರ ಸಮಾಜ, ಭೂವಿ, ಕೋರ್ಮ, ಈ ನಾಲ್ಕು ಸಮಾಜ ಏನಿದೆಯಲ್ಲ ಬೆಂಕಿ ಇದೆ. ಈ ಹಿಂದೆ ಸರ್ಕಾರ ಬೆಂಕಿಯಲ್ಲಿ ಕೈ ಹಾಕಿದಕ್ಕೆ ಕೈ ಸುಟ್ಕೊಂಡು ಕಾಂಗ್ರೆಸ್ ಬಂದಿದೆ. ಮುಂಬರುವ ದಿನಗಳಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರಕ್ಕೂ ಬೆಂಕಿಗೆ ತಟ್ಟು ಅಂತ ಸಿಚುವೇಶನ್ ನೀವು ಪಡ್ಕೋಬೇಡಿ. ಇದು ಒಂದು ಎಚ್ಚರಿಕೆ ಕೊಡ್ತೀನಿ. ಇದಕ್ಕೆ ನೀವು ನಿಮಗೆ ಮನವಿಯನ್ನು ಕೂಡ ಮಾಡ್ಕೋತೀವಿ. ನೀವು ದಯಮಾಡಿ ಇದನ್ನೇ ಕೈ ಬಿಡ್ಬೇಕಂತ ನಾವು ವಿನಂತಿ ಮಾಡ್ಕೋತಾ ಇದ್ದೀವಿ.
ಡಾಕ್ಟರ್ ಅರವಿಂದ್ ಲಮಾಣೆ, ಬಂಜಾರ ಸಮಾಜ ಮುಖಂಡರು.
समय लेतानी आपण कांई छ तमाशा लेन ती, वो रप्या कांई छ ऊपर राज कर रे राजकीय वाळ। जेती तम से मार बाईयो याडियो तम कतरी आई छो, ओतरी मर्यामा छो, लार मार याडियो कुण आई कोती, से धर्मणी याडियो घरे में रेगी छ।